ನಮಸ್ತೆ.
ಹಾ, ನಮಸ್ತೆ. ಈಗ
ಹ್ಮ್ ಹ್ಮ್ ಅದೇ ಅದೇ ಹೇಳಿ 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 ಹೇಳ್ತಾ ಇದ್ದೆ.
ಅದೇ ಅವರು ಇನ್ಸ್ಟಾಗ್ರಾಮ್ ಅಲ್ಲಿ ಪರಿಚಯ ಆಗ್ತಾರೆ.
ಹ್ಮ್.
ಅದೇ ನನಗೆ ಮೆಸೇಜ್ ಹಾಕಿರ್ತಾರೆ. ನಾನು ಸ್ವಲ್ಪ ಅವಾಗ ಒಂದ್ ಸ್ವಲ್ಪ ವೈರಲ್ ಆಗಿರುತ್ತೆ ವಿಡಿಯೋಗಳು, ಲಾಗ್ ಮಾಡ್ತಿದ್ದೆ.
Okay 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 okay.
ಅವಾಗ ಮೆಸೇಜ್ ಹಾಕ್ತಾರೆ, ಅವಾಗ ಪರಿಚಯ ಆಗ್ತಾರೆ ಅವ್ರ ಜೊತೆ. ಅವರು ಆ ವಿಡಿಯೋದಲ್ಲಿ ಯಾವ ತರ ಹೇಳ್ಕೊಂಡಿದ್ದಾರೆ ಅಂದ್ರೆ, ಫುಲ್ ಬೆಸ್ಟ್ ಫ್ರೆಂಡು, ಊಟ ಮಾಡಿದ ಜೊತೆಗೆ ಅಂತ. ಅವರು ನನಗೆ ಮೀಟ್ ಆಗಿರೋದು ಒಂದೇ ದಿನ. ಅಂದ್ರೆ ಒಂದಿನ ಅವ್ರನ್ನ ನಾನು ಮಧುಗಿರಿಗೆ ಹೋಗ್ಬೇಕಾದ್ ಕರಿತೀನಿ.
ಹ್ಮ್ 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 ಹ್ಮ್.
ಮಧುಗಿರಿಗೆ ನನ್ ಜೊತೆ ಬರ್ತಾರೆ. ನೆಕ್ಸ್ಟ್ ಅವ್ರನ್ನ ನಮ್ಮ ಮನೆಗ್ ಕರ್ಕೊಂಡ್ ಹೋಗ್ತೀನಿ. ನಮ್ಮ ಮನೇಲಿ ಇದ್ದು ನೆಕ್ಸ್ಟ್ ಡೇ ಹೋಗ್ತಾರೆ ಅವರು.
Okay okay.
ಒಟ್ಟು ಅವ್ರದೊಂಥರ ತಂದಿಕೋ ಅಂದ್ರೆ ಈಗ ಒಳ್ಳೊಳ್ಳೆ.
ಹ್ಮ್ ಹ್ಮ್. ನೌಟಂಕಿ ಆಟ.
ಹಾ ಹಾ.
ನೌಟಂಕಿ ಆಟಗಳು.
ಹಾ, ಆತರ ಬುದ್ಧಿ ನಂಗೆ ಅವಾಗ್ಲೇ ಗೊತ್ತಿತ್ತು.
ಹಾ ಹಾ
ಅದಾದ್ಮೇಲೆ ಅಲ್ಲಿಂದ ಹೋದ್ಮೇಲೆ ಆತರ ಒಂದ್ಸತಿ ನನ್ನ ಹತ್ರನೇ ಬಿಹೇವಿಯರ್ ತೋರ್ಸಿದ್ದ.
ಹಾ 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 ಹಾ.
ಅದಾದ್ಮೇಲೆ ನಾನು ಬ್ಲಾಕ್ ಮಾಡಿದ್ದೆ. ಮತ್ತೆ ಇನ್ನೊಬ್ರ ಹತ್ರ ಕಾನ್ಫರೆನ್ಸ್ ಹಾಕೊಂಡು ರಿಕ್ವೆಸ್ಟ್ ಮಾಡ್ಕೊಂಡು ಅನ್ಬ್ಲಾಕ್ ಮಾಡ್ಕೊಂಡಿದ್ದ.
Okay okay.
ಮತ್ತೆ ಅದೇ ಅವಾಗ ಅವಾಗ ಕಾಲ್ ಮಾಡ್ತಿದ್ದ. ಮತ್ತೆ ಅವ್ನ್ ಬಾರ್ ಕೆಲ್ಸಕ್ಕೆ ಸೇರ್ಕೊಂಡ್ರೆ ಕಾಲ್ ಮಾಡೇ ಇರ್ಲಿಲ್ಲ. ಕೆಲ್ಸದ ಬಗ್ಗೆ ಕೆಲ್ಸಕ್ಕೆ ಸೇರ್ಕೊಂಡಿದೀನಿ ಅಂತ ಸುಮ್ನೆ ಆಗ್ಬಿಟ್ಟಿದ್ದ.
ಹ್ಮ್ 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 ಹ್ಮ್.
ಅವ್ನ್ ಯಾವಾಗ ಕೆಲ್ಸ ಬಿಟ್ನೋ
ಓಕೆ.
ಅವಾಗ
ಹ್ಮ್.
ಅವಾಗ ಕಾಲ್ ಮಾಡ್ತಿದ್ದ.
ಓಕೆ.
ಕೆಲ್ಸ ಬಿಟ್ಟಾದ್ಮೇಲೆ ಈ ತರ ಈ ತರ ವಿಡಿಯೋಸ್ಗಳನ್ನ ಮಾಡ್ತೀನಿ ಅಂತ.
ಹಾ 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 ಹಾ. ಅಲ್ಲ, ಇವಂದು ನಿಜವಾಗ್ಲೂ ಮೊದ್ಲಿಂದನೂ ಕೂಡ ಹಿಂದೂ ಧರ್ಮದ ಪರವಾಗಿ ನಿಂತ್ಕೊಂಡಂತ ಹುಡುಗನ?
ಆತರ. ಹಾ ಹಾ
ನಿಮಗೆ ಕಾಂಟ್ಯಾಕ್ಟ್ ಆದಾಗ್ಲಿಂದ ನಾನು ಧರ್ಮದ ಪರ ಇರ್ತೀನಿ ಆ ತರ.
ಹಾ. ಇಲ್ಲ ಇಲ್ಲ ಇಲ್ಲ, ಆತರ ಎಲ್ಲ ಇಲ್ಲ ಇಲ್ಲ.
ಹಾ, ದಿಢೀರ್ ಪ್ರತ್ಯಕ್ಷ ಧರ್ಮ.
ಹೌದೌದು.
ಏನು ಸ್ವಯಂ ಘೋಷಿತವಾಗಿ ದಿಢೀರ್ ಅಂತ ಪ್ರತ್ಯಕ್ಷವಾದಂತವ್ ನೀನು ಧರ್ಮದ ಪರವಾಗಿ.
ಹೌದು.
ಹ್ಮ್ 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 ಹ್ಮ್.
ಹಾ
ಓಕೆ, ಅದಾದ್ಮೇಲೆ ಅದೇ ಈಗ ಒಂದು ಕಾನ್ವರ್ಸೇಷನ್ಸ್ ಹೆಂಗಾಗತ್ತೆ? ಅಪ್ಡೇಟ್ ನೀವು ಕೇಳ್ತೀರಾ ಅಥವಾ ಅವನೇ ಕೇಳ್ತಾನೆ? ಯಾಕೆಂದ್ರೆ ಅವನು ಒಂದು ಆಡಿಯೋದಲ್ಲಿ ಹೇಳ್ತಾನೆ ತಮ್ಗೆ, ಈಗ ಬೆದರಿಕೆ ಹಾಕಿದ್ದಂತ ಆಡಿಯೋದಲ್ಲಿ ಅವನು ಹೇಳ್ತಾನೆ ಏನಂತ, ಹಾಗೆ ಹೀಗೆ ನಿನ್ನ ನಂಬಿನೇ ತಾನೆ ಎಲ್ಲ ಹೇಳಿದ್ದು, ನೀನ್ ಕೇಳ್ದೆ ಅಂತ ಅಂದ್ಬಿಟ್ಟು ಹೇಳಿದ್ನಲ್ವಾ, ಕಾಲ್ ಮಾಡಿ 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 ಕೇಳ್ದೆ ಅಲ್ವಾ, ಹಾಗೆ ಹೀಗೆ ಸಮಥಿಂಗ್ ಹೇಳ್ತಾನೆ ಹುಡ್ಗ.
ಹಾ. ಹ್ಮ್ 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 ಹ್ಮ್.
ಹಾ, ಅದಕ್ಕೆ ಅಂದ್ರೆ ನೀವು ಕಾಲ್ ಮಾಡಿ ಕೇಳಿದ್ದ ಮಾಹಿತಿನ ಅಥವಾ ಅವನೇ ನಾನ್ ದೊಡ್ಡವನಾಗ್ಬಿಟ್ಟಿದೀನಿ, ನನ್ನ ಕರ್ನಾಟಕದ ಜನ ಗುರ್ತಿಡಿತವ್ರೆ, ಒಬ್ರು ಮನೆ ಹಾಳು ಮಾಡ್ಬಿಡ್ತೀನಿ, ಒಂದ್ ಹೆಣ್ಣಿಗೆ ಅನ್ಯಾಯ ಮಾಡ್ಬಿಡ್ತೀನಿ ಅಂತ ಆತರ ಏನಾದ್ರು ಮಾಡಿದ್ನ, ಯಾವ ತರ ಅಂತ?
ಹಾ ಹಾ. ಹೌದೌದು. ಹ್ಮ್. ಆ ತರ ಇಲ್ಲಿವರೆಗೂ ಇತ್ತು ಅಂದ್ರೆ ಇದು ಚಂದನ್ ಗೌಡ್ರ ಮೇಲೆ ಅಲಿಗೇಷನ್ ಎಲ್ಲ ಮಾಡಕ್ ಸ್ಟಾರ್ಟ್ ಮಾಡಿದ್ನಲ್ಲ, ಅಲ್ಲಿವರೆಗೂ ಕಾಲ್ ಮಾಡ್ತಿದ್ದ.
ಹಾ ಹಾ.
ಅದಾದ್ಮೇಲೆ ನಾನ್ ಕಾಲ್ ಮಾಡಕ್ ಸ್ಟಾರ್ಟ್ ಮಾಡಿದೆ.
Okay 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 okay. Chandan ಗೌಡ್ರ ಬಗ್ಗೆ ಅಲಿಗೇಷನ್ ಹಾಕೋವರ್ಗು ಅವ್ನ್ ಫೋನ್ ಮಾಡ್ತಾ ಇದ್ದ.
ಹಾ, ಅಂದ್ರೆ ಅವ್ನ್ ಮಾಡ್ತಿದ್ದ ಅವಾಗ ಅವಾಗ, ನಾನು ಮಾಡ್ತಿದ್ದೆ.
ಹಾ ಹಾ ಹಾ.
ಅದು ಕಾಮನ್ ಆಗಿತ್ತು. ಅದಾದ್ಮೇಲೆ ಏನಿದೆಯಲ್ಲ, ನಾನ್ ಬಾಯ್ ಬಿಡ್ಸ್ಬೇಕು ಅಂತ ನಾನೇ ಕಾಲ್ ಮಾಡಿದ್ದೆ.
ಓಕೆ. <laughs> ಎಸ್. ಮತ್ತೆ ಈ ಕೆಲವು ಹೆಸರುಗಳನ್ನ ಹೇಳ್ತಾನ ಅವನು. ಅವ್ರ ಹೆಸರು ತೆಗೆದ್ಬಿಟ್ರೆ ನಾನ್ ಮೆಂಟ್ಲಾಗ್ಬಿಟ್ಟಿದೀನಿ, ಹಂಗ್ ಮಾಡ್ಬಿಡ್ತೀನಿ ಹಿಂಗ್ ಮಾಡ್ಬಿಡ್ತೀನಿ ಅಂತ ಹೇಳ್ತಾನೆ.
ಹಾ ಹಾ ಹಾ.
ಏನದು, ಏನ್ ಪ್ರಕರಣ, ಏನ್ ಹೇಳಿದಾನೆ, ಇನ್ನು ಎಷ್ಟು ಆಡಿಯೋಗಳಿದೆ ತಮ್ಮ ಹತ್ರನ?
ಮೇನ್ ಇಂಪಾರ್ಟೆಂಟ್ ಆಡಿಯೋಗಳು ರಿಲೀಸ್ ಆಗಿದೆ.
ಹಾ
ಅದಾದ್ಮೇಲೆ ಅದ್ರಲ್ಲಿ ಯಾವ ಆಡಿಯೋದಲ್ಲಿ ಯಾವ ಆಡಿಯೋ ಈಗ ಡಿಮ್ಯಾಂಡ್ ಅಲ್ಲಿ ಇರೋದು, ಅದ್ರಲ್ಲಿ ಏನಿದೆ ಅಂದ್ರೆ ಅವ್ರ ಹೆಸರು ಬಳಸಿದ್ರೆ
ಹಾ ಹಾ. ಯಾರ ಹೆಸರು?
ಅದೇ ಲಾಯರ್ ಯಾರೋ ಇದಾರಲ್ಲ, ಲಾಯರ್ ಇದಾರಲ್ಲ.
ಹಾ, ಯಾರು? ನಿಮ್ದು ವಾಯ್ಸ್ ತುಂಬಾ ಬ್ರೇಕ್ ಆಗ್ತಾ ಇದೆ ಚೇತು ಅವ್ರೆ.
ಈಗ ಕೇಳಿಸ್ತಿದ್ಯಾ?
ಹಾ, ಈಗ ಕೇಳಿಸ್ತಾ ಇದೆ.
ಹಾ, ಅದೇ ಒಬ್ರು ಲಾಯರ್ ಹೆಸರು ಬಳಸಿದ್ದ, ಅದು ರೆಕಾರ್ಡ್ ಇದೆಯಲ್ಲ, ಅವ್ರ ಹೆಸರು ಏನಾದ್ರು ಇದು ಬರುತ್ತಲ್ಲ ಅಂತ ಅವನು ಭಯ ಪಡ್ಕೊಂಡು ಆತರ ಹೇಳೋನೆ.
ಹ್ಮ್
ಆದ್ರೆ ಅದ್ರ ಅವ್ರ ಬಗ್ಗೆ ಜಾಸ್ತಿ ಏನು ಮಾತಾಡಿಲ್ಲ, ಒಟ್ಟು ಅವ್ರ ಹೆಸರು ಬಳಸಿದಾನೆ.
ಹ್ಮ್ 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 ಹ್ಮ್.
ಹಾ, ಅವ್ರ ಹೆಸರು ಇದ್ರ ಮಧ್ಯೆ ಬರುತ್ತೆ, ಈಗ ಅವ್ನ್ ಶೇಮ್ ಆದ್ರೆ ಅವ್ರಿಗೂ ಶೇಮ್ ಆಗದಂಗೆ ಆತರ.
ಓಕೆ. ಹ್ಮ್ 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 ಹ್ಮ್.
ಹಾ
ಓಕೆ.
ಹಾ.
ಅಲ್ಲಪ್ಪ, ಇವನು ನಿಜವಾಗ್ಲೂ ಇಂಥವ್ರೆಲ್ಲ ಸಮಾಜಕ್ಕೆ ಕಂಟಕ ಅನ್ಸಲ್ವಾ ತಮ್ಗೆ?
ಅನಿಸ್ತಿದೆ. ಆದ್ರೆ ಇವ್ರ ಸವಾಸ ಏನಂದ್ರೆ ಈಗ ಏನೋ ಅವ್ರನ್ನ ತೋರ್ಸ್ಬಿಡ್ತೀವಿ ಕೆಟ್ಟವ್ರು, ಈಗ ಎಕ್ಸ್ಪೋಸ್ ಮಾಡಿದೀವಿ, ಬಟ್ ನೆಕ್ಸ್ಟ್ ಡೇ ನಮಗ್ ಪ್ರಾಬ್ಲಮ್ ಆಗುತ್ತೆ ನೆಕ್ಸ್ಟ್ ಫ್ಯೂಚರ್ ಅಲ್ಲಿ ಅಂತ, ಏನಾದ್ರು ಜಿಡ್ಡು ಇರುತ್ತೆ ಅಂತ.
ಹಾ. ಹೌದು. ಹಾ ಹಾ. ಅಲ್ಲ, ಜಿದ್ ಇಂಥವ್ರು ಏನ್ರಿ, ಇಂಥವ್ರಿಗೆಲ್ಲ ನಾ ನೋಡ್ರಿ, ನಿಜವಾಗ್ಲೂ ನಮ್ ಕಡೆಯಿಂದ ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ನಾನು ಒಬ್ಬ ತುಮಕೂರು ಡಿಸ್ಟಿಕ್ ಅವನೇನೆ.
ಅದೊಂದು ಭಯ. ಹ್ಮ್ ಹ್ಮ್
ನಾನ್ ಪ್ರಾಮಾಣಿಕವಾಗಿ ಹೇಳ್ತೇನೆ ಕೇಳಿ, ಇಂಥ ನನ್ನ ಮಕ್ಕಳನ್ನ ಎಕ್ಸ್ಪೋಸ್ ಮಾಡೋದ್ರಲ್ಲಿ ತಪ್ಪಿಲ್ಲ.
ಹ್ಮ್
ಇಂಥ ಲೋಫರ್ಸ್ಗಳನ್ನ ಎಕ್ಸ್ಪೋಸ್ ಮಾಡೋದ್ರಲ್ಲಿ ಏನ್ ತಪ್ಪಿಲ್ಲ. ಯಾಕೆ ತಪ್ಪಿಲ್ಲ ಅಂತಂದ್ರೆ, ಇಲ್ಲಿ ಧರ್ಮ ಧರ್ಮಗಳ ಜೊತೆ ಯುದ್ಧ ತಂದಿಕ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ನಿಜನಾ? ಬಿಟ್ಬಿಟ್ರೆ ಇವಾಗ್ಲೇನೆ ನಾನ್ ಮೆಂಟ್ಲು, ನಾನ್ ಬಿಡ್ತೇನಾ, ನಂಗ್ ಮೈ ಏನು ತುಮಕೂರ್ನಲ್ಲಿ ಹುಡುಗರಿಲ್ಲ ಅಂದ್ಕೊಂಡಿದ್ಯಾ, ಬಲ್ಲ ಬಲ್ಲ ಹೇಳ ಬಲ್ಲ ಏನ್ ಅದ್ ಮಾತಾಡುವಂತ ಲ್ಯಾಂಗ್ವೇಜಸ್ ಆ ಹುಡ್ಗ.
ಅಲ್ಲ, ಇಲ್ಲ ಅಲ್ಲ.
ಕುಡ್ಕ ಕುಡ್ಕ ಎಂಡ್ ಗುಡ್ಕ ಕುಡ್ದು ಈಗೆಲ್ಲ ವಿಡಿಯೋಸ್ಗಳನ್ನ ನಿನ್ನೆ ಈಗ ನೋಡಿ ಬೆಳಿಗ್ಗೆ ಹಾಕಿದ್ದೇನೆ ನಾನು ವಿಡಿಯೋನ.
ಹ್ಮ್ ಹ್ಮ್ ಹ್ಮ್. ನೋಡ್ದೆ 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 ನೋಡ್ದೆ.
ಆ ತರ ಎಂಡ್ ಗುಡ್ಕ ಧರ್ಮದ ಬಗ್ಗೆ ಮಾತಾಡ್ತೀನಿ ಅಂತ ಬರ್ತಾನೆ. ಯಾವ ಒಂದು ನೈತಿಕತೆ ಇಟ್ಕೊಂಡ್ ಬರ್ತಾನೆ ಈ ಹುಡ್ಗ? ಆ ಸೌಜನ್ಯ ಶಕ್ತಿ ಅನ್ನೋದು 2012-13ರಿಂದನೂ ಕೂಡ ನಿರಂತರವಾಗಿ ಹೋರಾಟ ಮಾಡ್ಕೊಂತ ಬಂದು ಒಂದ್ ದೊಡ್ಡ ಮಟ್ಟಕ್ಕೆ ನಿಂತಿದೆ ಅದು.
ಹ್ಮ್ ಹ್ಮ್.
ಆ ಹೆಣ್ಣಿಗಾಗಿ.
ಸರ್, ಒಂದ್ ನಿಮಿಷ, ಯಾರೋ ಕಾಲ್ ಬ್ಯಾಕ್ ಮಾಡ್ತಿದಾರೆ, ಅವಾಗಿಂದ ಚೆಕ್ ಮಾಡ್ತೀನಿ ಯಾರು ಅಂತ.
ಹಾ ಹಾ ಹಾ
The person you are speaking with has put your
ಹಾ ಬ್ರದರ್,
ಹಾ, ಹೇಳಿ.
ಅದೇ ಈ ತರ ಎಲ್ಲನ ಒಂದು ಹೆಣ್ಣಿನ ವಿಚಾರದಲ್ಲಿ ನಿರಂತರವಾಗಿ ಶೋಷಣೆಗೊಳಗಾದಂತ ಹೆಣ್ಣು, ಅಷ್ಟ್ರ ಮಟ್ಟಿಗೆ ಕ್ರೂರವಾಗಿ ಬಿಭತ್ಸವಾಗಿ ಕೊಲೆಯಾದಂತ ಹೆಣ್ಣು, ಆ ಹೆಣ್ಣಿನ ಬಗ್ಗೆ ಒಂದು ಸತ್ಯ ಅಸತ್ಯತೆಗಳ ಒಂದು ವಿಚಾರಗಳು ನಡೀತಾ ಇರುವಾಗ ಇವನು ದಿಢೀರ್ ಅಂತ ಅಂದ್ಬಿಟ್ಟು ಆ ಸೌಜನ್ಯ ತಾಯಿಯವ್ರ ಬಗ್ಗೆನೇ ಮಾತಾಡ್ತಾನೆ.
ಹಾ. ಹ್ಮ್ ಹ್ಮ್ ಹ್ಮ್.
ಹಿಂಗೆಲ್ಲ ಮಾತಾಡಿದಾಗ ತಮ್ಗೆ ನಿಜಕ್ಕೂ ಏನ್ ಅನ್ಸುತ್ತೆ ಅಂತ?
ಅದೇ ಇದೆಲ್ಲ ಸರಿ ಇಲ್ಲ ಅಂತ ಅನ್ಸುತ್ತೆ.
ಇಂಥವ್ನೆಲ್ಲ ಒಬ್ಬ ಫ್ರೆಂಡ್ ಆಗಿ ಇಟ್ಕೊಂಡು
ಹ್ಮ್.
ಏನ್ ಅನ್ಸುತ್ತೆ ನಿಮ್ಗೆ?
ತಪ್ಪು ಮಾಡ್ತಿದ್ದಾನೆ ಅಂತ ಗೊತ್ತಾಯ್ತು, ಅದಕ್ಕೇನೆ ಎಕ್ಸ್ಪೋಸ್ ಮಾಡಿದ್ದು.
ಹಾ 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 ಹಾ.
ಬಟ್ ಈಗ ನಂದೇನಂದ್ರೆ ನನಗ್ ಏನೋ ಪ್ರಾಬ್ಲಮ್ ಆಗುತ್ತೆ ನಂಗೆ ಫ್ಯಾಮಿಲಿಗೆ ಅಂತ ಭಯ.
ಇಡೀ ಕರ್ನಾಟಕವೇ ನಿಮ್ ಜೊತೆ ಇದೆ. ಆ ತರ ಯಾವನೇ ಒಬ್ಬ ಬಂದು ನಿಮ್ಮನ್ನೀಗ ಮುಟ್ಟೋದಕ್ ಹೋಗಿದ್ದಾನೆ ಅಂದ್ರೆ ಇಡೀ ಕರ್ನಾಟಕ ದಂಗೆ ಎದ್ದೇಳುತ್ತೆ. Don't worry. ಯಾಕೆಂದ್ರೆ ಇಂಥ ಕಚಡಗಳ ಮನಸ್ಥಿತಿಗಳನ್ನ ಯಾರೊಬ್ರಾದ್ರೂ ಕೂಡ ಎಕ್ಸ್ಪೋಸ್ ಮಾಡಿ ಬಿಸಾಕ್ಬಿಡ್ಬೇಕು ಅಲ್ವಾ?
ಹ್ಮ್. ಹ್ಮ್.
ಯಾಕೆಂತಂದ್ರೆ ಮಾಡ್ತಾ ಇರೋದೇನು ಬಹಳ ಸಹಜವಾಗಿರುವಂತ ಕೆಲಸ ಏನಲ್ಲ ಅವನು.
ಹ್ಮ್.
ಈಗ ಆರೋಪಗಳು ಈ ಜೂಡಿಯಾ ಅದು ಇದು ಅದೆಲ್ಲ ನಿಜಾನ? ಹೌದು, ಹೇಳ್ಕೊಂಡಿದ್ದಾನೆ ನಿಮ್ಮ ಹತ್ರ ಏನಾದ್ರೂನು?
ಜುಡಿಯೋದ್ ಹೇಳ್ಕೊಂಡಿಲ್ಲ, ಒಟ್ಟು ರಾಜ ಮರ್ಯಾದೆ ಅಂತ ಹೇಳ್ಕೊಂಡಿದ್ದ.
ಹಾ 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 ಹಾ.
ಬಟ್ ಅದು ಆಡಿಯೋದಲ್ಲಿ ಇಲ್ಲ. ಅದಕ್ಕೂ ಮುಂಚೆ ಅದನ್ನ ಹೇಳ್ಕೊಂಡಿದ್ದೆ, ಆಮೇಲೆ ನಾನು ರೆಕಾರ್ಡ್ ಮಾಡ್ಕೊಂಡಿದ್ದೆ ನೆಕ್ಸ್ಟ್ ಕಾಲ್ ಅಲ್ಲಿ.
ಓಕೆ ಓಕೆ. ಹ್ಮ್ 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 ಹ್ಮ್.
ಹಾ.
ಅಲ್ಲ, ಅವ್ನ್ ಬೇರೆ ಇನ್ನೊಂದ್ ಆಡಿಯೋದಲ್ಲೂ ಕೂಡ ಹೇಳ್ಕೊಂಡಿದ್ದಾನೆ, ಯಾವ್ದೋ ಒಂದ್ ಆಡಿಯೋದಲ್ಲಿ, ಗುರು ರಾಜ ಮರ್ಯಾದೆ ಗುರು ನನ್ಗೆ
ಹಾ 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 ಹೌದು.
ಪಾಸಿಟಿವ್ ನೆಗೆಟಿವ್ ಹೋಗ್ತಾ ಇದ್ದೀನಿ, ಚಂದನ್ ಗೌಡ ಹೆಸರು ನಗು ಬರುತ್ತಪ್ಪ.
ಹಾ ಹಾ. ಹ್ಮ್.
ಚಂದನ್ ಗೌಡ ಹೆಸರು ಇರ್ಲಿಲ್ಲ, ಅಲ್ಲಿ ಸೇರ್ಸಿದ್ದೆ ನಾನು ಅಂತಾನೆ.
ನಾನೇ. ಹ್ಮ್ ಹ್ಮ್.
ಎಂತ ಲೋಫರ್ಸ್ಗಳು ಪಾಪ. ಚಂದನ್ ಗೌಡ ಎಷ್ಟು ಒಳ್ಳೆ ಹುಡುಗ ಅಂದ್ರೆ, ಒಬ್ಬರ ಹತ್ರ ಒಂದ್ ಇದನ್ನು ಒಂದು ಏನಂತಾರೆ ಕಾಂಟ್ರವರ್ಸಿಗ್ ತಗಲಾಕೊಂಡವನಲ್ಲ ಪಾಪ ಇವತ್ತಿನವರೆಗೂ.
ಹ್ಮ್. ಹೌದು.
ಅಂತ ಹುಡುಗನಿಗೆ ಇವನ್ ಏನೋ ದೊಡ್ಡದಾಗಿ ಹೇಳೋದಕ್ ಹೋದ್ರೆ ಎಷ್ಟು ಬೇಜಾರಾಗತ್ತೆ ಬ್ರದರ್ ಅಲ್ವಾ?
ಹ್ಮ್. ಹೌದು.
ಸೊ ತಾವು ನಿಂತಿರೋದು ನಿಜಕ್ಕೂ ಕೂಡ ಏನು ಶ್ಲಾಘನೀಯನೇ ಅಂತಂದ್ರೆ ತಪ್ಪಾಗೋದಿಲ್ಲ.
ಹ್ಮ್.
ಖಂಡಿತವಾಗಿ ನಿಮ್ ಜೊತೆಗೆ ನಾವಿದ್ದೀವಿ ಬ್ರದರ್.
ಹ್ಮ್.
ಓಕೆನಾ? ನ್ಯಾಯದ ಪರವಾಗಿ ನಿಮ್ ಜೊತೆನೆ ಅಂತಲ್ಲ, ನ್ಯಾಯದ ಪರವಾಗಿ ಯಾರೇ ಏನೇ ಮಾತಾಡಿದ್ರು ಕೂಡ ಅಂತವ್ರ ಜೊತೆಗೆ ನಾವು ಖಂಡಿತವಾಗಿ ಸದಾ ಸಿದ್ಧವಾಗಿರ್ತೇವೆ.
ಹ್ಮ್.
ನೀವು ಎಂಥದ್ದೇ ಸಿಚುವೇಶನ್ಸ್ ಬಂತು ಅಂದ್ರು ಕೂಡ ಇಂಥವ್ರೊಬ್ರು ಇದ್ದಾರೆ, ನಮ್ಮ ಅಣ್ಣ ಒಬ್ರು ಇದ್ದಾರೆ ಅಂತ ಅಂದ್ಕೊಂಡು ಕಾಲ್ ಮಾಡಿ.
ಹ್ಮ್.
ಓಕೆನಾ?
ಹ್ಮ್.
ನಾನ್ ಶ್ರೀಮಂತ ಅಲ್ಲ, ಓಕೆನಾ?
ಹ್ಮ್. ಹ್ಮ್. ಹ್ಮ್.
ಹಣಕಾಸಿನಲ್ಲಿ ತುಂಬಾ ಬಡವ ನಾನು.
ಹ್ಮ್.
ಆದ್ರೆ ವಿಚಾರಧಾರೆಗಳನ್ನ ಜನಗಳಿಗೆ ಅರ್ಪಿಸೋದ್ರಲ್ಲಿ, ಜನಗಳಿಗೆ ಸತ್ಯ ಘಟನೆಗಳನ್ನ ತಿಳಿಸೋದ್ರಲ್ಲಿ ಪ್ರಥಮ ಸ್ಥಾನದಲ್ಲಿ ಇರ್ತೇವೆ.
ಹ್ಮ್.
ಅದ್ ಎಂತ ಜಾಗನೇ ಆದ್ರೂ ಹುಡಿಕೊಂಡು ಹೋಗ್ತೇವೆ. ಸೊ ಅಂತ ವಿಚಾರಗಳೇನಾದ್ರೂ ಬಂತು ಅಂದ್ರೆ ತಾವು ಇನ್ ಮುಂದೆ ಏನೇ ಒಂದು ಅಹಿತಕರ ಘಟನೆಗಳಂದ್ರೆ, ಯಾರೋ ಒಬ್ಬ ಅವಾಜ್ ಆಗ್ತಾ ಇದ್ದಾನೆ ಅಂದ್ರೂ ವಿಡಿಯೋ ಮಾಡ್ಕೊಳ್ರಿ.
ಹ್ಮ್. ಹ್ಮ್. ಹ್ಮ್.
ಯಾರೊಬ್ಬ ಜಸ್ಟ್ ಏಯ್ ಬಾ ಅದು ಇದು ಅಂತ ಆಪೋಸಿಟ್ ಅಲ್ಲಿ ನಿಂತ್ಕೊಂಡು ಏನಾದ್ರೂ ನಿಮ್ಮ ಅಂದ್ರೆ ಫೇಸ್ ಟು ಫೇಸ್ ಇದ್ದಾಗ ಏನೇ ಒಂದು ಅಹಿತಕರ ಘಟನೆಗಳು ನಡೆದ್ರು ವಿಡಿಯೋ ಮಾಡ್ಕೊಳ್ಳಿ.
ಹ್ಮ್. ಹ್ಮ್.
ಯಾಕೆ ವಿಡಿಯೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಅಂತಂದ್ರೆ, ಮುಂದಿನ ದಿನ ನೀವ್ ಹೇಳ್ದಾಗೆ ಇಂಥ ಕಳ್ಳರು ಕದಿಮ್ರುಗಳ್ದು ಇವ್ರದ್ದೆಲ್ಲ ಇದೇ ಕೆಲ್ಸಗಳಲ್ವಾ?
ಹೌದು.
ಬಿಟ್ಬಿಡ್ತೀನ ನಂಗ್ ತುಮಕೂರ್ನಲ್ಲಿ ಹುಡುಗರು ಇಲ್ಲ ಅಂದ್ಕೊಂಡಿದ್ದಿಲ್ಲ, ಹಂಗ್ಲಾ ಮದ್ದೂರ್ನಾಗಿದ್ದೀನಿ ಬರ್ಲಾ ಈಗ, ಈಗ್ಲೇ ಬರ್ಲಾ ಚೇತು, ನಂಗ್ ತಲೆ ಕೆಡಿಸ್ಬೇಡ ಮೆಂಟ್ಲಾಗ್ಬಿಟ್ಟಿದೀನಿ ಅಂತ ಎಲ್ಲ ಮಾತಾಡ್ತಾನಲ್ಲಪ್ಪ.
ಹ್ಮ್.
ಇಂಥವ್ರಿಗೆಲ್ಲ ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಏನೇ ಆದ್ರೂ ನಾವು ನಿಮ್ ಜೊತೆಗಿರ್ತೀವಿ. ಸೊ ಅದಕ್ಕೋಸ್ಕರನೇ ಕಾಲ್ ಮಾಡಿದೆ ಒಂದು. ಎರಡನೇ ವಿಚಾರ ಅಂತ ಬಂದಾಗ ಅದೇ ನಿಮ್ಮ ಒಂದು ಪೂರ್ಣ ಸಂದರ್ಶನ ಕೊಡ್ಬೇಕು ಜನಗಳಿಗೆ, ಯಾವ ತರ ಇವನ್ ಪರಿಚಯ ಆದ, ಏನು ಎತ್ತ, ಹೆಂಗೆ ಏನೋ ಒಂದು ವಿಚಾರಧಾರಣೆಗಳನ್ನ ಜನಗಳಿಗೆ ಅರ್ಪಿಸುವಂತ ಕೆಲಸ ಮಾಡ್ಬೇಕು. ಹಾಗಾಗಿ ಓಕೆನಾ?
ಹೌದೌದು, ನಾನು ಆಲ್ರೆಡಿ ಒಂದ್ ಎರಡ್ ಚಾನಲ್ ಇಂಟರ್ವ್ಯೂ ಕೊಟ್ಟಿದ್ದೆ, ಬಟ್ ಇವಾಗ್ಲೂ ಕೊಡ್ತಿದ್ದೆ.
ನಮ್ಮಿಂದ ಅದೇ ನಮ್ಮ ಅಭಿಷೇಕ್ ಇದಾನಲ್ಲ, ಅಭಿಷೇಕ್ ಚಾನಲ್ಗೆಲ್ಲ ಕೊಟ್ಟಿದ್ದೀರಿ, ಒಳ್ಳೇದದು.
ಹಾ ಹಾ
ಯಾಕೆಂದ್ರೆ ಸತ್ಯ ಆಧಾರಿತವಾದಂಥದ್ದು ಯಾವ್ದೇ ಆದ್ರೂ ಎಕ್ಸ್ಪೋಸ್ ಆಗ್ಬೇಕದು.
ಹೌದು.
ಸೊ ಯಾವಾಗ ಅಂತ ಹೇಳಿ ನನ್ಗೆ, ನಾನ್ ಬರ್ತೇನೆ, ಅಥವಾ ನೀವೇ ಬನ್ನಿ ಬೆಂಗಳೂರಿಗೆ, ಓಕೆನಾ?
ಹಾ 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 ಹಾ
ನಮ್ಮ ಆಫೀಸಿಗೆ ಬನ್ನಿ, ಇಂಟರ್ವ್ಯೂ ಕೊಡಿ. ಇಲ್ಲಾಂದ್ರೆ ನಾವೇ ಬನ್ನಿ ಅಂತಂದ್ರೆ ನಾವೇ ಬರ್ತೇವೆ.
ಹಾ, ಅದೇ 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 ಕರೆಕ್ಟ್.
ನೀವ್ ಹೆಂಗ್ ಹೇಳ್ತೀರೋ ಹಾಗ್ ಮಾಡೋಣ, ಅದ್ರಲ್ಲಿ ಏನ್ ಸಮಸ್ಯೆ ಇಲ್ಲ.
ಹಾ ಹಾ
ಒಂದ್ ಡೇಟ್ ಹೇಳಿ, ಇಂಥ ದಿನ ಬನ್ನಿ ಅಂತ ಬರೋಣ.
ಹಾ ಹಾ
ಅಥವಾ ನೀವೇ ಬರ್ತೀನಿ ಅಂದ್ರೆ ನೀವೇ ಬನ್ನಿ.
ಓಕೆ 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 ಬ್ರದರ್, ನಾನು ಹೇಳ್ತೀನಿ ಯಾವ್ದಕ್ಕೂ.
ದಯವಿಟ್ಟು ಸೇವ್ ಮಾಡ್ಕೊಳ್ಳಿ. ಏನೇ ವಿಚಾರ ಇತ್ತು ಅಂದ್ರೂ ಕೂಡ ನನಗೆ ಕಾಲ್ ಮಾಡಿ, ಒಬ್ಬ ಅಣ್ಣ ಇದ್ದಾನೆ ಅಂದ್ಕೊಂಡು.
ಹಾ
ಸತ್ಯದ ಪರ ಇದ್ರೆ ಮಾತ್ರ. <laughs> Okay okay okay, thank you.
ಹಾ ಹಾ ಹ್ಮ್ ಹ್ಮ್ ಸರಿ brother.
ಇದನ್ನ ಅಪ್ಲೋಡ್ ಮಾಡ್ಬೋದಾ ತಾವು ಮಾತಾಡಿರುವಂತ ಮಾಹಿತಿಗಳನ್ನ ಚಾನಲ್ಗೆ?
Thank you brother. ಹಾ ಹಾ,
ಮಾಡ್ಬೋದಲ್ವಾ?
ಮಾಡ್ಬೋದು ಮಾಡ್ಬೋದು.
Thank you, thank you brother, thank you.
ಹ್ಮ್ ಹ್ಮ್ ಸರಿ Brother.